Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ವಾಕ್ಯವನ್ನ ನಾವು ಓದಿಕೊಳ್ಳೋಣ. ಮೊದಲನೇ ಸಮುವೇಲನು 16ನೇ ಅಧ್ಯಾಯ 7ನೇ ವಚನವನ್ನ ನಾವು ಓದುವಾಗ, ಆದರೆ ಯೆಹೋವನು ಸಮುವೇಲನಿಗೆ, ನೀನು ಅವನ ಚೆಲುವಿಕೆಯನ್ನ ನೀಳವನ್ನ ನೋಡಬೇಡ, ನಾನು ಅವನನ್ನ ತಳ್ಳಿಬಿಟ್ಟಿದ್ದೇನೆ. ಯೆಹೋವನು ಮನುಷ್ಯರಂತೆ ಹೊರಗಿನ ತೋರಿಕೆಯನ್ನ ನೋಡದೆ ಹೃದಯವನ್ನೇ ನೋಡುವವನಾಗಿದ್ದಾನೆ ಅಂದನು. ಪ್ರಿಯರಾದ ದೇವಜನರೇ, ಈ ವಚನವು ಸಾಮಾನ್ಯವಾಗಿ ನಮಗೆ ಅರ್ಥವಾಗುವುದಿಲ್ಲ. ಆದರೆ 16ನೇ ಅಧ್ಯಾಯವನ್ನ ಸಂಪೂರ್ಣವಾಗಿ ಓದುವಾಗ ಇದರ ಸಾರಾಂಶವು ನಮಗೆ ಅರ್ಥವಾಗುವಂತಾಗಿದೆ. ಏನೆಂದರೆ, ಸೌಲನು ಇಸ್ರಾಯೇಲ್ ಜನರಿಗೆ ಅರಸನಾಗಿರುವುದಕ್ಕೆ ಯೋಗ್ಯನಿಲ್ಲದ ಕಾರಣ ಸೌಲನ ಜಾಗದಲ್ಲಿ ಬೇರೊಬ್ಬನನ್ನ ಅಭಿಷೇಕಿಸುವುದಕ್ಕೆ ಯೆಹೋವನು ಸಮುವೇಲನಿಗೆ ಬೆತ್ಲೆಹೇಮಿನವನಾದ ಇಷಯನ ಮನೆಗೆ ಕಳುಹಿಸುತ್ತಾನೆ. ಸಮುವೇಲನು ಇಷಯನ ಮನೆಗೆ ಹೋಗಿ ಇಷಯನ ಮಕ್ಕಳನ್ನ ನೋಡಿ ಇವರು ಅಭಿಷೇಕ ಹೊಂದುವುದಕ್ಕೆ ಯೋಗ್ಯರೆಂಬುದಾಗಿ ತಿಳಿದುಕೊಳ್ಳುವಾಗ ಯೆಹೋವನು ಈ ವಚನದ ಮೂಲಕವಾಗಿ ಸಮುವೇಲನೊಟ್ಟಿಗೆ ಮಾತನಾಡುವವನಾಗಿದ್ದಾನೆ. ಏನೆಂದರೆ, ನೀನು ಅವನ ಚೆಲುವಿಕೆಯನ್ನ ನೀಳವನ್ನ ನೋಡಬೇಡ, ನಾನು ಅವನನ್ನ ತಳ್ಳಿಬಿಟ್ಟಿದ್ದೇನೆ. ಯೆಹೋವನು ಮನುಷ್ಯರಂತೆ ಹೊರಗಿನ ತೋರಿಕೆಯನ್ನ ನೋಡದೆ ಹೃದಯವನ್ನೇ ನೋಡುವವನಾಗಿದ್ದಾನೆಂಬುದಾಗಿ ಸಮುವೇಲನೊಟ್ಟಿಗೆ ಮಾತನಾಡುವಾಗ ಸಮುವೇಲನು ಇಷಯನ 7 ಮಕ್ಕಳನ್ನ ನಿರಾಕರಿಸುತ್ತಾನೆ. ಮತ್ತೆ ಸಮುವೇಲನು ಇನ್ನು ಯಾರಾದರೂ ಇದ್ದಾರಾ ಎಂಬುದಾಗಿ ಈಶಯನನ್ನ ಕೇಳುವಾಗ, ಹೌದು, ಈ 7 ಜನರಿಗಿಂತ ಸಣ್ಣವನು ಒಬ್ಬನು ಇದ್ದಾನೆ, ಅವನು ಅಡವಿಯಲ್ಲಿ ಕುರಿ ಕಾಯುವವನಾಗಿದ್ದಾನೆ ಎಂಬುದಾಗಿ ಹೇಳುವಾಗ ಕೂಡಲೇ ಸಮುವೇಲನು ಅವನನ್ನ ಕರೆಸು ಎಂಬುದಾಗಿ ಹೇಳಿ ಈಶಯನ ದಾವೀದನನ್ನ ಕರೆಸುವವನಾಗಿದ್ದಾನೆ. ಈ ದಾವೀದನು ಯಾರೆಂಬುದಾಗಿ ನಾವು ಮುಂದೆ ಒಂದು ವಚನದಲ್ಲಿ ಓದಿಕೊಳ್ಳೋಣ. ಅವನು ಕೆಂಬಣ್ಣದವನು, ಸುಂದರ ನೇತ್ರನು, ನೋಟಕ್ಕೆ ರಮಣೀಯನು ಆಗಿದ್ದನು. ಯೆಹೋವನು ಸಮುವೇಲನಿಗೆ, ಎದ್ದು ಇವನನ್ನ ಅಭಿಷೇಕಿಸು, ನಾನು ಆರಿಸಿಕೊಂಡವನು ಇವನೇ ಎಂದು ಆಜ್ಞಾಪಿಸಲು ಸಮುವೇಲನು ಎಣ್ಣೆಯ ಕೊಂಬನ್ನ ತೆಗೆದುಕೊಂಡು ಅವನನ್ನ ಅವನ ಸಹೋದರರ ಮಧ್ಯದಲ್ಲೇ ಅಭಿಷೇಕಿಸಿದನು. ಅವನ ಸಹೋದರರ ಮಧ್ಯದಲ್ಲೇ ಅಭಿಷೇಕಿಸಿದನೆಂಬುದಾಗಿ ಇಲ್ಲಿ ಒಂದು ವಚನವನ್ನ ನಾವು ನೋಡುವವರಾಗಿದ್ದೇವೆ. ಯಾಕಂದರೆ ಈ ದಾವೀದನ ಸಹೋದರರು ನೋಡಲಿಕ್ಕೆ ಸುಂದರರು, ಬಲಿಷ್ಠರು, ಸಾಮರ್ಥ್ಯರು, ವಿದ್ಯಾವಂತರು, ಗುಣವಂತರು ಆಗಿದ್ದರು. ಆದರೆ ಈ ದಾವೀದನನ್ನ ಕೇವಲ ಕುರಿ ಕಾಯಲು ಸೀಮಿತನಾಗಿದ್ದನು ಎಂಬುದಾಗಿ ಕೀಳಾಗಿ ನೋಡುವವರಾಗಿದ್ದರು ಪ್ರಿಯರೇ. ಈ ದಾವೀದನು ಮನೆಯಲ್ಲಿರದೆ ಊರ ಹೊರಗಡೆ ಅಡವಿಯಲ್ಲಿ ಕುರಿ ಕಾಯುತ್ತಾ ದೇವರನ್ನ ಆರಾಧಿಸುವವನಾಗಿದ್ದನು. ಆದರೆ ಕರ್ತನ ಸಮಯವು ಬಂದಾಗ ಇದೇ ದಾವೀದನು ತನ್ನ ತಂದೆ ತಾಯಿ ಲೆಕ್ಕದಲ್ಲಿ ಇಲ್ಲದವನಾಗಿದ್ದನು. ತನ್ನ ಸಹೋದರರು ಪ್ರೀತಿಸದೆ ಇರುವಂತಹ ದಾವೀದನನ್ನ ದೇವರು ತನ್ನ ಸಹೋದರರ ಮಧ್ಯದಲ್ಲೇ ಆ ದಾವೀದನನ್ನ ಅಭಿಷೇಕಿಸಿ ಎಲ್ಲರ ಮೇಲೆ ಅರಸನನ್ನಾಗಿ ಆಳ್ವಿಕೆ ಮಾಡುವಂತೆ ನೇಮಕ ಮಾಡಿದನು ಪ್ರಿಯರೇ.
ಅದೇ ರೀತಿಯಾಗಿ ಇವತ್ತು ಮನುಷ್ಯರು ಎಷ್ಟೋ ಜನರನ್ನ ಕೀಳಾಗಿ ನೋಡುವವರಾಗಿದ್ದಾರೆ. ಅವರು ಸಂಪಾದಿಸಿದಂತಹ ಹಣದ ಮೇಲೆ, ಅವರ ಮಧ್ಯದಲ್ಲಿ ಇರುವಂತಹ ಜನರ ಮೇಲೆ, ಅವರು ಯಾವುದರಲ್ಲಿ ವಿದ್ಯಾವಂತರಾಗಿದ್ದಾರೋ, ಅವರು ಏನನ್ನ ಗಳಿಸಿದ್ದಾರೋ, ಅವರು ಎಷ್ಟು ಸೌಂದರ್ಯವುಳ್ಳವರೆಂಬುದಾಗಿ ಅವರು ಹಿಗ್ಗುವವರಾಗಿದ್ದಾರೆ. ಆದರೆ ಕರ್ತನು ಅಂಥವರನ್ನ ನೋಡದೆ ಯಾರ ಲೆಕ್ಕದಲ್ಲಿ ಇಲ್ಲದಂತಹ ನಿಮ್ಮನ್ನ, ಕೀಳಾಗಿ ನೋಡುವಂತಹ ನಿಮ್ಮನ್ನ, ಯಾರ ಗಣನೆಗೆ ಬಾರದವರಾದಂತಹ ನಿಮ್ಮನ್ನ, ಇವತ್ತು ನೀವು ವಿದ್ಯಾವಂತರು ಇಲ್ಲದೆ ಇರಬಹುದು, ಇವತ್ತು ನೀವು ಸುಂದರವಾಗಿ ಇಲ್ಲದೆ ಇರಬಹುದು, ನಿಮ್ಮ ಬಳಿ ಏನೇ ಇಲ್ಲದಿರಬಹುದು, ಆದರೆ ಕರ್ತನು ನಿಮ್ಮನ್ನ ನೋಡಿದ್ದಾನೆ ಪ್ರಿಯರೇ. ನಿಮ್ಮನ್ನು ಅವಮಾನ ಮಾಡಿದವರ ಮುಂದೆ ನಿಮ್ಮ ತಲೆಯನ್ನ ಎತ್ತುವವನಾಗಿದ್ದಾನೆ. ದಾವೀದನು ಯಾರ ಲೆಕ್ಕದಲ್ಲಿ ಇಲ್ಲದಂಥವನನ್ನ ದೇವರು ಅವರ ಸಹೋದರ ಮಧ್ಯದಲ್ಲಿ ಯಾವ ರೀತಿಯಾಗಿ ಮೇಲೆ ಎತ್ತಿದನೋ ಅದೇ ರೀತಿಯಾಗಿ ನಿಮ್ಮನ್ನ ಕೀಳಾಗಿ ನೋಡಿದವರ ಮುಂದೆ ಕರ್ತನು ತಕ್ಕ ಕಾಲದಲ್ಲಿ ನಿಮ್ಮನ್ನ ಮೇಲಕ್ಕೆತ್ತುವವನಾಗಿದ್ದಾನೆ ಪ್ರಿಯರೇ. ನೀವು ಬೇಸರಗೊಳ್ಳದೆ, ನಿರಾಶೆಗೊಳ್ಳದೆ, ಆತನಲ್ಲಿ ನಂಬಿಕೆ ಇಟ್ಟು, ಆತನಲ್ಲಿ ಭರವಸೆಯನ್ನ ಇಟ್ಟು, ನಿಮ್ಮನ್ನ ನೀವೇ ಕರ್ತನಿಗೆ ಮೀಸಲಾಗಿ ಮೆಚ್ಚುಗೆಯಾಗಿ ಆತನನ್ನ ಆರಾಧಿಸುವಾಗ ಆತನು ನಿಮ್ಮ ಹೃದಯವನ್ನ ನೋಡುವವನಾಗಿದ್ದಾನೆ. ನಿಮ್ಮಲ್ಲಿ ಎಷ್ಟು ಹಣ ಇದೆ ಎಂಬುದಾಗಿ ಆತನು ನೋಡುವುದಿಲ್ಲ, ನೀವು ಎಷ್ಟು ಸುಂದರರೆಂಬುದಾಗಿ ಆತನು ನೋಡುವುದಿಲ್ಲ, ನೀವು ಎಷ್ಟು ಸಾಮರ್ಥ್ಯವುಳ್ಳವರು, ನೀವೆಷ್ಟು ಬಲಿಷ್ಠರೆಂಬುದಾಗಿ ಆತನು ನೋಡುವುದಿಲ್ಲ. ಕೇವಲ ನೀವು ಮಾಡುವಂತಹ ಆರಾಧನೆಯನ್ನ ನೋಡುವವನಾಗಿದ್ದಾನೆ ಪ್ರಿಯರೇ. ಕರ್ತನು ತಕ್ಕ ಕಾಲದಲ್ಲಿ ನಿಮ್ಮನ್ನ ಮೇಲಕ್ಕೆತ್ತುವವನಾಗಿದ್ದಾನೆ. ನಿರೀಕ್ಷೆ ಮಾತ್ರ ಇರಲಿ, ಯಾವಾಗಲೂ ಆರಾಧಿಸುವವರಾಗಿರಿ. ಈ ವಾಕ್ಯದ ಮೂಲಕವಾಗಿ ಕರ್ತನು ನಿಮ್ಮನ್ನ ಆಶೀರ್ವಾದ ಮಾಡಲಿ, ನಿಮ್ಮನ್ನ ಹೆಚ್ಚಿಸಲಿ. ದೇವರು ನಿಮ್ಮೊಂದಿಗಿರಲಿ. ಆಮೇನ್.